RSSನ ಆರುನೂರು ಪ್ಲಸ್ ಕಚೇರಿಗಳ ಮೇಲೆ ED ದಾಳಿ. ಕುಗ್ಗಿ ಹೋಯ್ತಾ ಮೋದಿ ಜನಪ್ರಿಯತೆ. ಈಗೇನ್ ಮಾಡುತ್ತೆ ರಾಜ್ಯ bjp? ಸದ್ಯದಲ್ಲೇ RSSನ ಆರುನೂರಕ್ಕೂ ಹೆಚ್ಚು ಕಚೇರಿಗಳ ಮೇಲೆ ED ದಾಳಿ ನಡೆದು ಹೋಗುತ್ತಾ? ಏನಿದು ಕೇಂದ್ರ bjp ಸರ್ಕಾರದ ದಿಢೀರ್ ಬೆಳವಣಿಗೆ? ದೇಶದಲ್ಲಿ ಮೋದಿ ಜನಪ್ರಿಯತೆ ಕುಗ್ಗಿ ಹೋಗ್ತಿದೆಯಾ? ಕೇಂದ್ರ ಸರ್ಕಾರದ ಬೆಲೆ ಏರಿಕೆಯನ್ನ ಮರೆಮಾಚಿ ಬರೀ ರಾಜ್ಯ ಸರ್ಕಾರದ ಬೆಲೆ ಏರಿಕೆಯ ಬಗ್ಗೆ ಬಿಟ್ಟಿ ಪ್ರತಾಪ ತೋರಿಸುತ್ತಿದ್ದ ರಾಜ್ಯ bjp ನಾಯಕರು ಈಗೇನ್ ಮಾಡ್ತಾರೆ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ದೇಶದಲ್ಲಿ ವಿಶ್ವಗುರುವಿನ ಜನಪ್ರಿಯತೆ ಕುಗ್ಗಿ ಹೋಯ್ತಾ? ಹನ್ನೊಂದು ವರ್ಷ ಕಳೆದ್ರೂ ದೇಶದ ಜಿಡಿಪಿ ಏರ್ಲಿಲ್ಲ, ಡಾಲರ್ ಮುಂದೆ ರೂಪಾಯಿ ಮೌಲ್ಯ ಹೆಚ್ಚಾಗ್ಲಿಲ್ಲ, ಮೋದಿ ಅವರು ಹೇಳಿದಂತೆ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗನೂ ಸೃಷ್ಟಿಯಾಗಿಲ್ಲ. ಈ ಮಧ್ಯೆ ಹಣದುಬ್ಬರ ಹೆಚ್ಚಾಗ್ತಿದೆ, ಅಗತ್ಯ ವಸ್ತುಗಳ ಬೆಲೆಗಳು ಗಗನಕ್ಕೇರುತ್ತಿವೆ. ಇದರಿಂದ ಮೋದಿ ಜನಪ್ರಿಯತೆ ಕುಗ್ಗಿ ಹೋಗ್ತಿದೆ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಇತ್ತ ರಾಜ್ಯ bjp ನಾಯಕರ ಬಳಿ ಸಿದ್ದು ಸರ್ಕಾರವನ್ನ ಕಟ್ಟಿ ಹಾಕೋಕೆ ಪ್ರಬಲ ಅಸ್ತ್ರಗಳೇ ಇಲ್ಲ. ಕೇಂದ್ರ ಸರ್ಕಾರದ ಬೆಲೆ ಏರಿಕೆಯನ್ನ ಮರೆಮಾಚಿ ರಾಜ್ಯ ಸರ್ಕಾರದ ಬೆಲೆ ಏರಿಕೆ ಬಗ್ಗೆ ಮಾತ್ರ ಬುಟ್ಟು ಮಾಡಿ ಬೇಳೆ ಬೇಯಿಸಿಕೊಳ್ಳಲು ಮುಂದಾಗಿದ್ದಾರೆ. ಆ ಮೂಲಕ ಬಿ ವೈ Vijayendra ವೈಯಕ್ತಿಕವಾಗಿ ರಾಜ್ಯ bjpಯಲ್ಲಿ ಬೆಳೆಯಬೇಕು ಅನ್ನೋ ಪ್ಲಾನ್ ಮಾಡಿಕೊಂಡಿದ್ದಾರೆ. ಹೀಗಾಗಿನೇ ಕಲಬುರಗಿಯಲ್ಲಿ ನಿಂತು ಸಚಿವ Priyank Kharge ಅವರ ಬಗ್ಗೆ ವಾಗ್ದಾಳಿ ನಡೆಸಿದ್ರು. ಆದ್ರೆ Vijayendra ಅವರ ಈ ವಾಗ್ದಾಳಿಗೆ ತಿರುಗೇಟು ಕೊಟ್ಟಿರೋ ಸಚಿವ Priyank Kharge Vijayendra ಅವರನ್ನ ಹಿಗ್ಗಾಮುಗ್ಗ ತರಾಟೆಗೆ ತಗೊಂಡಿದ್ದಾರೆ. ಸಚಿವ Priyank Kharge ಈ ಹಿಂದಿನ bjp ಆರೋಪಗಳ ಬಗ್ಗೆ ನೆನಪಿಸಿದ್ದಾರೆ. bjp ನಾಯಕರಿಗೆ ವ್ಯಂಗ್ಯೋಕ್ತಿ ಮೂಲಕ ಜಿಲ್ಲೆಯಲ್ಲಿ ಸ್ವಾಗತ ಕೋರಿದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ಈ ಬಗ್ಗೆ ಬರೆದುಕೊಂಡಿರೋ Priyank Kharge ಈ ಹಿಂದೆ ತಾವು ಕಲಬುರಗಿಗೆ ಬಂದಾಗ ಸಾಕಷ್ಟು ಆರೋಪ ಮಾಡಿದ್ರಿ. Priyank Kharge bjp ಅಭ್ಯರ್ಥಿ ಮಣಿಕಂಠ ರಾಥೋಡ್ರನ್ನ ಕೊಲ್ಲಲು ಪ್ರಯತ್ನಿಸಿದ್ರು ಎಂದಿದ್ರಿ. ಈ ಆರೋಪದ ಕತೆ ಏನಾಯ್ತು? Priyank Kharge ಸಚಿನ್ ಪಾಂಚಾಲ್ ಸಾವಿಗೆ ಕಾರಣ ಎಂದಿದ್ರಿ. ದಯವಿಟ್ಟು ಈ ಪ್ರಕರಣದ ತನಿಖೆಯ ಬಗ್ಗೆ ಜನರಿಗೆ ವಿವರಿಸಿ ಅಂತೇಳಿ Priyank Kharge ಕುಟುಕಿದ್ದಾರೆ. ಈಗ ಹೊಸ ಆರೋಪವಾಗಿ ಅಕ್ರಮ ಮರಳು ಗಣಿಗಾರಿಕೆಯಿಂದ ಯುವಕನೊಬ್ಬ ಸಾವನ್ನಪ್ಪಿದ್ದಾನೆ ಅಂತೇಳಿ ಹೇಳುತ್ತಿದ್ದೀರಿ. ಇದು ಕೂಡ ಸುಳ್ಳು ಎಂದು ಸಾಬೀತಾಗುತ್ತೆ. bjpಯವರ ಹಿಂದಿನ ಎಲ್ಲ ಆರೋಪಗಳು ಹೂರಣವಿಲ್ಲದ ಹೋಳಿಗೆಯಂತೆ ಕಳೆದು ಹೋದವು ಅಂತ ತಿಳಿದಿದ್ದಾರೆ. ಚಿತ್ತಾಪುರ ಕ್ಷೇತ್ರದ ನಿಮ್ಮ ಘನ ಅಭ್ಯರ್ಥಿ ಬಡವರ ಅಕ್ಕಿ ಕದಿಯುವ ಕಸಬನ್ನ ಮುಂದುವರಿಸಿರುವುದಕ್ಕೆ ಈ ಬಗ್ಗೆ bjp ನಾಯಕರು ಮೊದಲು ಉತ್ತರ ಕೊಡ್ಲಿ ಅಂತೇಳಿ ಸಾಮಾಜಿಕ ಜಾಲತಾಣದಲ್ಲಿ ಪತ್ರಿಕೆಗಳ ಕ್ಲಿಪ್ಪಿಂಗ್ ಹಾಕಿ ಸಚಿವ Priyank Kharge bjp ನಾಯಕರಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಮೋದಿ ಜನಪ್ರಿಯತೆ ಕುಗ್ಗುತ್ತಿದ್ದಂತೆ ED ದಾಳಿ. RSS ಕಚೇರಿಗಳ ಮೇಲೆ ಯಾಕಿಲ್ಲ ED ದಾಳಿ? ಪ್ರಧಾನಿ narendra modi ಜನಪ್ರಿಯತೆ ಕುಗ್ಗುತ್ತಿದ್ದಂತೆ ಇವೆಲ್ಲ ದಾಳಿ ಶುರು ಆಗ್ತವೆ. RSS ಅವರಿಗೆ IT ED ಇಲ್ವಾ? RSS ಕಚೇರಿಗಳ ಮೇಲೆ ED ದಾಳಿ ಮಾಡಬೇಕು ಅಂತೇಳಿ ಸಚಿವ Priyank Kharge ಖಾರವಾಗಿ ಪ್ರಶ್ನೆ ಮಾಡಿದ್ದಾರೆ. ಕಳೆದ ಹನ್ನೊಂದು ವರ್ಷಗಳಿಂದ ಕೇಂದ್ರ ಸರ್ಕಾರ IT ಇಡಿಗಳನ್ನ ಅಸ್ತ್ರಗಳನ್ನಾಗಿ ಬಳಸಿಕೊಳ್ತಿದೆ. ಇಷ್ಟು ವರ್ಷ ಅವರಿಂದ ಎಲ್ಲಿ ಮನಿ ಲ್ಯಾಂಡ್ರಿಂಗ್ ಆಗಿದೆ, ಹೇಗಾಗಿದೆ ಅಂತ ಪ್ರೂವ್ ಮಾಡಲು ಆಗಿಲ್ಲ. ಇದು ಎಜಿ ನ್ಯಾಷನಲ್ ಹೆರಾಲ್ಡ್ ಅಲ್ಲಿ ಆಗಿರಬಹುದು. ಬೇರೆ ಸಂಸ್ಥೆಗಳು, not for benefit ಸಂಸ್ಥೆಗಳು ಒಂದು ರೂಪಾಯಿ ಕೂಡ ಅವರು ಡಿವಿಡೆಂಟ್ ಸ್ಯಾಲರಿ ತೆಗೆದುಕೊಳ್ಳುವ ಹಾಗಿಲ್ಲ. ಅದು ಕೂಡ ಇವರು I T E D ಅವರು ವೈಯಕ್ತಿಕ ರಾಜಕೀಯ ದ್ವೇಷ ಸಾಧಿಸಲು ಕೇಂದ್ರದಿಂದ ಆರ್ಡರ್ ತೆಗೆದುಕೊಳ್ತಿದ್ದಾರೆ ಅಂತೇಳಿ ಸಚಿವ Priyank Kharge ಕಿಡಿಕಾರಿದ್ದಾರೆ. ಅಷ್ಟೇ ಅಲ್ಲ, ಅದ್ಯಾವಾಗ ಮೋದಿಯವರ ಜನಪ್ರಿಯತೆ ಕಡಿಮೆ ಆಗುತ್ತೆ, ಬೆಲೆ ಏರಿಕೆ ಬಗ್ಗೆ ಜನ ಪ್ರಶ್ನೆ ಮಾಡ್ತಾರೆ, ಆಗ ಮಾತ್ರ I T E D Robert Vadra, Sonia Gandhi ನೆನಪಿಗೆ ಬರ್ತಾರೆ. ಇಷ್ಟು ವರ್ಷದಿಂದ ಏನ್ ಮಾಡಿದ್ರಿ? ಏನಾದ್ರೂ ದಾಖಲೆಗಳು ಸಿಕ್ಕಿವ್ಯಾ? ಸ್ಪಷ್ಟತೆ ಸಿಕ್ಕಿದ್ಯಾ? ಯಾಕೆ ಚಾರ್ಜ್ ಶೀಟ್ ಮಾಡ್ತಿದ್ದಾರೆ ಅಂತ ಗೊತ್ತೇ ಇಲ್ಲ. ಹೀಗೆ ಇವರ ದಾಳಿಗಳು ಸಾಗಿವೆ ಅಂತೇಳಿ ಸಚಿವ ಪ್ರಿಯಾಂಕ್ ಖರ್ಗೆ ಟೀಕಿಸಿದ್ದಾರೆ. ಮನಿ ಲ್ಯಾಂಡ್ರಿಂಗ್, ಮನಿ ಡೀಲ್ ಎಲ್ಲಾಯ್ತು ಅಂತ ಏನಾದ್ರೂ ದಾಖಲೆಗಳು ಸಿಕ್ಕಿವ್ಯಾ? ಮೋದಿ ಜನಪ್ರಿಯತೆ ಕುಸಿತ ಆಗ್ತಿದೆ, ಇವೆಲ್ಲ ಮುಚ್ಚಿ ಹಾಕಲು ಇದರ ಮುಖಾಂತರ ನಡೆಯುತ್ತಿದೆ. ಎಲ್ಲಿ ಮನಿ ಲ್ಯಾಂಡ್ರಿಂಗ್ ಆಗಿದೆ ಅಂತ ಹೇಳಲಿ. ನಿಜವಾಗ್ಲೂ ಇವರು ಇಡಿ ದಾಳಿ ಮಾಡಬೇಕಾದ್ರೆ ಎಲೆಕ್ಷನ್ ಬಾಂಡ್ ಬಗ್ಗೆ ದಾಳಿ ಮಾಡಬೇಕು. ಬಿಜೆಪಿಗೆ ಆರ್ ಎಸ್ ಎಸ್ ನವರಿಗೆ I T E D ಇಲ್ವಾ? ಆರ್ ಎಸ್ ಎಸ್ ಕಚೇರಿಗಳ ಮೇಲೆ ಇಡಿ ದಾಳಿ ಮಾಡಬೇಕು. ದೇಶದ ಹಲವು ಜಿಲ್ಲೆಗಳಲ್ಲಿ ಆರ್ನೂರು ಆರ್ ಎಸ್ ಎಸ್ ಕಚೇರಿ ಹಾಗೂ bjp ಅತ್ಯಾಧುನಿಕ ಕಚೇರಿಗಳನ್ನ ಕಟ್ಟಿದೆ. ಕಚೇರಿ ಕಟ್ಟಲು ಹಣ ಎಲ್ಲಿಂದ ಬಂತು ಅಂತೇಳಿ ಸಚಿವ ಪ್ರಿಯಾಂಕ್ ಖರ್ಗೆ ಕೇಂದ್ರ ಸರ್ಕಾರವನ್ನ ತರಾಟೆಗೆ ತಗೊಂಡಿದ್ದಾರೆ. ಹಾಗಾದ್ರೆ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದಂತೆ ಆರ್ ಎಸ್ ಎಸ್ ಕಚೇರಿಗಳ ಮೇಲೆ ಇಡಿ ದಾಳಿ ನಡೆದು ಹೋಗುತ್ತಾ? ನ ಕಾವುಂಗ ನ ಕಾನೆ ದುಂಗ ಅಂತೇಳೋ ಪ್ರಧಾನಿ modi ಆರ್ ಎಸ್ ಎಸ್ ಕಚೇರಿಗಳನ್ನ ಕಟ್ಟಲು ಹಣ ಎಲ್ಲಿಂದ ಬಂತು ಅಂತೇಳಿ ಅದೇಕೆ ಪ್ರಶ್ನೆ ಮಾಡ್ತಿಲ್ಲ? ಕೇಂದ್ರ ತನಿಖಾ ಸಂಸ್ಥೆಗಳು ಈ ಬಗ್ಗೆ ಅದೇಕೆ ಸೈಲೆಂಟ್ ಆಗಿವೆ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.